ನಾವು ಅಂದುಕೊಂಡಿರೋ ಗುರಿಯನ್ನು ಹೇಗೆ ಸಾಧಿಸೋದು ನಿಮಗೆ ಆಲ್ರೆಡಿ ಗೊತ್ತಿದೆಯಾ? ಹಾಗಾದರೆ ಈ ವಿಡಿಯೋ ನಿಮಗಲ್ಲ. ಯಾರಿಗೆ ಗೊತ್ತಿಲ್ವೋ, ಅದರ ಬಗ್ಗೆ ಸ್ಪಷ್ಟತೆ ಇಲ್ಲವೋ ಅವರಿಗೋಸ್ಕರ ಈ ವಿಡಿಯೋ. ಹೇ, ನಿಮಗಿನ್ನೂ ನಾನು ಯಾರು ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ಡಾಕ್ಟರ್ ಭಾರತಿ, ಡೆಂಟಿಸ್ಟ್, ಹಾಗೆ law of attraction coach. Law of ಅಟ್ರಾಕ್ಷನ್ನ ಕನ್ನಡದಲ್ಲಿ ಹೇಳಿಕೊಡುವುದೇ ಈ ಚಾನೆಲ್ನ ಉದ್ದೇಶ. ಸರಿ, ಇವಾಗ ನೀವು ಅಂದುಕೊಂಡಿರೋ ಗುರಿಯನ್ನು ಸಾಧಿಸೋದು ಹೇಗೆ ಲಾ ಆಫ್ ಅಟ್ರಾಕ್ಷನ್ ಮೂಲಕ ಅಂತ ನೋಡೋಣ. ನಾವು ಏನೇ ಒಂದು ಅಂದ್ಕೊಂಡಿರ್ತೀವಿ ಗುರಿನ. ಉದಾಹರಣೆಗೆ ನಾನು ಒಂದು ಮನೆಯನ್ನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳೋಣ, ಉದಾಹರಣೆ ಅಷ್ಟೇ. ಅದಕ್ಕೆ ನೀವು ಹೇಗೆ ನಿಮ್ಮನ್ನು ನೀವು ತಯಾರು ಮಾಡಿಕೊಳ್ಬೇಕು ಅಂತ ಅಂದರೆ ನಾಲ್ಕು ಅಂಶಗಳಿದೆ. ಅದೇನು ಅಂದರೆ, ನಿಮ್ಮ ಭಾವನೆಗಳು ಒಂದನೇದು, ಎರಡನೇದು ನಿಮ್ಮ ಯೋಚನೆಗಳು, ಮೂರನೇದು ನಿಮ್ಮ ನಂಬಿಕೆಗಳು, ನಾಲ್ಕನೇದು ನೀವು ನಿಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಏನು ಕೆಲಸಗಳನ್ನ ಮಾಡ್ತೀರಾ, ಆ್ಯಕ್ಷನ್ಸ್ ಅಂತೀವಿ. ಅದು ಎಲ್ಲವೂ ನಿಮ್ಮ ಗುರಿಯ ಜೊತೆಗೆ ಅಲೈನ್ ಆಗಿರಬೇಕು, ಸಮಾನಾಂತರವಾಗಿರಬೇಕು. ಅದು ಹೇಗೆ ಅಂತ ಇವಾಗ ನೋಡೋಣ. ಈಗ ನಾನು ಒಂದು ಮನೆ ತಗೊಳ್ಬೇಕು ಅಲ್ವಾ, ಒಂದು ಸ್ಪಷ್ಟತೆ ಇರಬೇಕು ನಿಮಗೆ, ಯಾವ ರೀತಿಯ ಮನೆ ಬೇಕು. ತುಂಬ ಡೀಟೇಲಾಗಿ ಹೋಗಕ್ಕೆ ಹೋಗಬೇಡಿ, ಇದೇ ಡೈರೆಕ್ಷನಲ್ಲಿ ಕಿಟಕಿ ಇರಬೇಕು, ಇಷ್ಟೇ ಬಾಗಿಲು ಇರಬೇಕು ಅನ್ನೋ ಅಷ್ಟು ತೀರಾ ಡೀಟೇಲ್ಸ್ ಬೇಡ. ಅಟ್ಲೀಸ್ಟ್ ಒಂದು ಸ್ಪಷ್ಟತೆ ಇರಲಿ. ಏನಂದರೆ, ಈ ಏರಿಯಾದಲ್ಲಿ ನನಗೆ ಒಂದು ಮನೆ ಬೇಕು, ಆ ಮನೆ ಮುಖ್ಯ ದ್ವಾರ ಈ ಡೈರೆಕ್ಷನಲ್ಲಿ ಇರಬೇಕು, ಇಷ್ಟು ಸಾಕು. ಜೊತೆಗೆ ಎರಡು ಅಥವಾ ಮೂರು ಬೆಡ್ರೂಮ್ ಮನೆ ಅಥವಾ ಕೆಲವೊಬ್ಬರಿಗೆ ನಾಲ್ಕು ಬೆಡ್ರೂಮ್ ಮನೆ ಬೇಕು ಅಂತ ಇರ್ಬೋದು. ಅಲ್ಲಿಗೆ ಒಂದು ಸ್ಪಷ್ಟತೆ ಸಿಕ್ತು ನಿಮಗೆ ಎಂಥ ಮನೆ ಬೇಕು ಅಂತ. ಈಗ ಮುಂದಿನ ಹೆಜ್ಜೆ, ನೀವು ಏನು ಫೀಲ್ ಮಾಡಬೇಕು ಅಂತಿದ್ದೀರಾ ಆ ಮನೆಯನ್ನು ತಗೊಂಡು? ನಿಮಗೆ ಒಂದು ರಕ್ಷಣೆ ಬೇಕು ಅಂತನೋ, ನಿಮಗೆ ಖುಷಿ ಬೇಕು ಅಂತನೋ, ಅಥವಾ ನಾವೆಲ್ಲರೂ ಆ ಮನೆಯಲ್ಲಿ ತುಂಬ ಸುಖವಾಗಿ ಇರ್ತೀವಿ ಅಂತನೋ, ಏನು ಫೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಮನೆ ತಗೊಂಡ್ಮೇಲೆ? ಅದನ್ನು ಬರ್ಕೊಳ್ಳಿ. ಓಕೆ, ಆಯಿತಾ? ಮುಂದಿನ ಹೆಜ್ಜೆ ಯೋಚನೆಗಳು. ಆ ಮನೆಯನ್ನು ತಗೊಳ್ಬೇಕು ಅಂತ ಅಂದರೆ ನಿಮಗೆ ಏನೇನು ಬೇಕಾಗತ್ತೆ ಅನ್ನೋ ಒಂದು ಯೋಚನೆ ಇರಬೇಕು ಅಲ್ವಾ? ಎಷ್ಟು ಬಜೆಟಿಂಗ್ ಬೇಕು, ಆಮೇಲೆ ಯಾರನ್ನ ಸಂಪರ್ಕಿಸಬೇಕು, ಅಥವಾ ನಿಮ್ಮದು ಯಾವುದಾದ್ರೂ ಒಂದು ಪ್ರಾಪರ್ಟಿ ಅಥವಾ ಸೈಟ್ನ ಸೇಲ್ ಮಾಡಿಬಿಟ್ಟು ಆಮೇಲೆ ನೀವು ತೊಗೊಳ್ಳೋರು ಇರ್ಬೋದು. ಈ ಥರ ನಿಮಗೆ ಬೇಕು ಅಂತ ಅಂದಾಗ ಅದನ್ನು ಕೊಂಡುಕೊಳ್ಳೋದಕ್ಕೆ ಅಥವಾ ಅದನ್ನು ಹೊಂದೋದಕ್ಕೆ ಏನೇನು ಪೂರಕವಾಗಿರುತ್ತೋ ಅದೆಲ್ಲ ನಿಮ್ಮ ಯೋಚನೆಗೆ ಬರ್ತಾ ಹೋಗುತ್ತೆ. ಅದನ್ನು ಬರ್ಕೊಳ್ಳಿ. ನಂತರ ನಂಬಿಕೆ. ನಿಮಗೆ ನಂಬಿಕೆ ಇರಬೇಕು ನಿಮ್ಮ ಗುರಿ ಮೇಲೆ. ನೀವು ಅದನ್ನು ಹೊಂದೇ ಹೊಂದ್ತೀರಾ, ಸಾಧಿಸಿಯೇ ತೀರ್ತೀರಾ ಅಂತ ಅನ್ನೋ ನಂಬಿಕೆ ನಿಮ್ಮ ಮೇಲೆ ನಿಮಗೆ ಇರಬೇಕು. ಯಾಕೆ ಅಂತಂದರೆ ನೀವೇ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಘಟನೆ ಅಥವಾ ಏನಾದರೂ ಒಂದು ಸಾಧನೆ ಮಾಡಿರ್ತೀರಲ್ವ ನೀವು, ಅದನ್ನು ನೆನಪಿಸಿಕೊಳ್ಳಿ. ಅದು ಹೇಗೆ ಸಾಧ್ಯ ಆಯಿತು? ನೀವು ಅದರಲ್ಲಿ ನಂಬಿಕೆ ಇಟ್ಟಿರ್ತೀರಲ್ವ, ಅದರಿಂದನೇ ಸಾಧ್ಯ ಆಗಿರುತ್ತೆ. ಹಾಗೆಯೇ ಈ ನಿಮ್ಮ ಗುರಿಯೂ ಕೂಡ ನಿಮಗೆ ಏನಾದರೂ ಬೇಕು ಅಂತ ಇರುತ್ತಲ್ವ, ನಿಮ್ಮ ಗುರಿ ಏನಿರುತ್ತಲ್ವ, ಅದನ್ನು ನಾನು ಸಾಧಿಸಿಯೇ ತೀರ್ತೀನಿ, ಅದು ನನಗೆ ಸಿಕ್ಕೇ ಸಿಗುತ್ತೆ ಅಂತ ಅನ್ನೋ ನಂಬಿಕೆ ನಿಮಗೆ ಬಲವಾಗಿರಬೇಕು. ಆ ನಂಬಿಕೆ ಯಾವಾಗ ಬಲವಾಗಿರುತ್ತೆ ಅಂತ ಅಂದರೆ, ನೀವು ನಿಮ್ಮ ಲೈಫಲ್ಲಿ ಪಾಸ್ಟ್ ಇವೆಂಟ್ಸ್, ಮೊದಲಾಗಿರೋ ಘಟನೆಗಳನ್ನ ನೆನಪಿಸ್ಕೊಂಡಾಗ ನಿಮಗೆ ಒಂದು ಆಶ್ವಾಸನೆ ಸಿಗುತ್ತೆ. ನಿಮ್ಮ ನಿಮ್ಮಷ್ಟಕ್ಕೆ ನಿಮಗೇ ಒಂದು ಆಶ್ವಾಸನೆ ಸಿಗುತ್ತೆ. ಮುಂದಿನದ್ದು ಆ ಗುರಿಯನ್ನು ಸಾಧಿಸೋದಕ್ಕೆ ಬೇಕು ಮಾಡಬೇಕಾಗಿರೋ ಕೆಲಸಗಳ ಬಗ್ಗೆ, ಆ್ಯಕ್ಷನ್ಸ್ ಅಂತ ಏನು ಹೇಳ್ತೀವಿ ಅದು. ಈಗ ಈ ನಮ್ಮ ಉದಾಹರಣೆ ಜೊತೆಗೇ ಹೋಗೋದಾದರೆ, ನಿಮ್ಮ ಕನಸಿನ ಮನೆಯನ್ನು ಹೊಂದೋದಲ್ವಾ? ಸೊ ಅವಾಗ ನೀವು ಏನು ಆ್ಯಕ್ಷನ್ಸ್ ತೊಗೊಳ್ಬೋದು ಅಂದರೆ, ಯಾವುದಾದ್ರೂ ಒಂದು ಖಾಲಿ ನಿವೇಶನ ಇರ್ಬೋದು, ಸೈಟ್ ಇರ್ಬೋದು, ಅದನ್ನು ಭೇಟಿ ಮಾಡಿ ಅದ್ರ ಬಗ್ಗೆ ವಿಚಾರಿಸೋದು, ಅಥವಾ ಕನ್ಸ್ಟ್ರಕ್ಷನ್ ಆಲ್ರೆಡಿ ಆಗಿರೋವಂಥ ಮನೆಯನ್ನು ಹೋಗಿ ನೋಡ್ಕೊಂಡು ಬರೋದು, ನಿಮ್ಮ ಪರಿಚಯಸ್ಥರಲ್ಲಿ ಯಾವ್ದಾದ್ರು ಹೊಸ ಮನೆ ಇದೆಯಾ ಅಂತ ಅವರಲ್ಲಿ ವಿಚಾರಿಸೋದು, ಆಮೇಲೆ ನಿಮ್ಮ ಬಡ್ಜೆಟಿಂಗ್ ಏನಿದೆ ಅದರ ಬಗ್ಗೆ ನಿಮ್ಮ ಮನೆಯ ಪರಿವಾರದವ್ರ ಜೊತೆಗೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋದಾಗಿರ್ಬೋದು, ಅಥವಾ ಮನೆ ಹಿರಿಯರ ಜೊತೆಗೆ ಅದ್ರ ಬಗ್ಗೆ ಬೇಕಾಗಿರುವಂಥ ನಿರ್ಧಾರಗಳನ್ನ ತಗೊಳ್ಳೋದು, ಇದೆಲ್ಲವೂ ಕೂಡ ನಿಮ್ಮ ಆ್ಯಕ್ಷನ್ಸಲ್ಲಿ ಬರುತ್ತೆ, ಅಂದರೆ ಕೆಲಸಗಳಲ್ಲಿ ಬರುತ್ತೆ. ಆ ಗುರಿಯನ್ನು ಹೊಂದೋದಕ್ಕೆ ಏನೇನು ಬೇಕು ಆ ಕೆಲಸಗಳ ವಿಭಾಗದಲ್ಲಿ ಬರುತ್ತೆ. ಇದೇನು ಹೇಳಿದೆ ಅದು. ಈ ಉದಾಹರಣೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲ, ಯಾವುದೇ ಉದಾಹರಣೆ ಇಲ್ಲದೆ ಹೇಳಬೇಕು ಅಂತಂದರೆ, ನಿಮ್ಮ ಗುರಿ ಏನಿರುತ್ತೆ ಅದನ್ನು ನೀವು ಸಾಧಿಸಿದ ಮೇಲೆ ಯಾವ ಫೀಲಿಂಗ್ಸ್ ನಿಮಗೆ ಬೇಕು ಅದನ್ನು ಬರೆದುಕೊಳ್ಳಿ. ಆ ಗುರಿಯ ಬಗ್ಗೆ ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿ, ಗುರಿಯನ್ನು ಮುಟ್ಟೇ ಮುಟ್ತೀನಿ ಅಂತ ಅನ್ನೋ ನಂಬಿಕೆಯನ್ನು ಇಟ್ಕೊಳ್ಳಿ. ಹಾಗೆ ಅದಕ್ಕೆ ಬೇಕಾಗಿರೋ ಪ್ರಯತ್ನಕ್ಕೆ ಮುಂದಾಗಿ. ಇಲ್ಲಿವರೆಗೂ ಏನು ವಿವರಣೆ ಕೊಟ್ಟೆ ಅಲ್ವಾ, ಅದರ ಸಾರಾಂಶನ ಒಂದು ವಾಕ್ಯದಲ್ಲಿ ಹೇಳೋದಾದರೆ, ನಿಮ್ಮ ಗುರಿಯ ಬಗ್ಗೆ ನೀವು ಏನು ಅಂದ್ಕೊಳ್ತೀರಾ, ಏನು ಯೋಚನೆ ಮಾಡ್ತೀರಾ, ಯಾವ ರೀತಿ ನಂಬಿಕೆ ಇಟ್ಕೊಂಡಿರ್ತೀರಾ, ಹೇಗೆ ಕೆಲಸ ಮಾಡ್ತೀರಾ, ಈ ನಾಲ್ಕು ಅಂಶಗಳು ತುಂಬಾ ಮುಖ್ಯ ಆಗುತ್ತೆ. ಈ ನಾಲ್ಕು ಅಂಶಗಳು ನಿಮ್ಮ ಗುರಿಯ ಜೊತೆಗೆ ಸಮಾನಾಂತರವಾಗಿದ್ದಲ್ಲಿ ಅಟ್ರ್ಯಾಕ್ಷನ್ ಅಥವಾ ಆಕರ್ಷ ಆಕರ್ಷಣೆ ಅನ್ನೋದು ತನ್ನಿಂದ ತಾನೇ ಆಗುತ್ತೆ.
ಇದರಲ್ಲಿ ನಿಮ್ಗೆ ಏನಾದರೂ ಸಂಶಯ ಇದ್ದರೆ ಅಥವಾ ನಿಮ್ಮ ಗುರಿ ಏನಾದರೂ ನಾನಿಲ್ಲಿ ಕೊಟ್ಟಿರೋ ಉದಾಹರಣೆಗಿಂತ ಭಿನ್ನವಾಗಿದ್ದರೆ ಅದಕ್ಕೆ ಹೇಗೆ ನಿಮ್ಮ F T B A feelings, thoughts, beliefs and ಆ್ಯಕ್ಷನ್ನ ಮಾಡಿಕೊಳ್ಬೇಕು ಅಂತ ನಿಮಗೆ ಗೊತ್ತಾಗದೇ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಅದಕ್ಕೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. Thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಲಾ ಆಫ್ ಅಟ್ರಾಕ್ಷನ್ನ ಮಾಹಿತಿಯ ಬಗ್ಗೆ ಮಾತನಾಡೋಣ. Thank you.